ಗರಡ ಪಕ್ಷಿ ಗೌಡರ ಬಲಕ್ಕೋ, ಗರಡ ಪಕ್ಷಿ ಗೌಡರ ಬಲಕ್ಕೋ ಎಂದು ಅಂಜಲ್ಲ ಇಂಥ ಹಾವಿನ ಕುಲುಕೋ.
ಹೌದು ಹೌದು ಹೌದು.
ಯಾಕಂದ್ರ ಕಲ್ಮೇಶ್ ಮಾಸ್ತರ್ ಅಂತಾನ,
ಏನಂತ್ರಿ?
ಆ ನೀವು ಮಾಸ್ತರ್ ಅದರಿ, ನಿಮಗ ಶಾನೆ ಅನ್ಬೇಕು, ಯಾನ ಹುಚ್ಚರ ಅನ್ಬೇಕು.
ಮುಚ್ಚಬೇಕು. ಹೌದು
ಕಲ್ಮೇಶ್ ಮಾಸ್ತರ್ ಅವರ ಹುಚ್ಚರ ಅನ್ಬೇಕಾಗಿದೆ ಅಂದ್ರ ಈ ಶಿಕ್ಷಕರನ್ನು ಪಟ್ಟಕ್ಕೆ ಬರ್ತಿಲ್ಲಾಗಿದ್ದು.
ಹೌದು ಹೌದು.
ಯಾಕ ಇಪ್ಪತ್ ಹತ್ತೊಂಬತ್ತು ವರ್ಷ ಆತು ಈ ಶಿಕ್ಷಕ ವೃತ್ತಿ ಒಳಗ ಸಾವಿರಾರು ಮಕ್ಕಳಿಗೆ ಕಲಿಸ್ಬೇಕಾದ್ರ ಎಲ್ಲಣ್ಣ ಹದಿನೆಂಟು ಜಾತಿ ಪಗಡಿ ಮಕ್ಕಳೆಲ್ಲ ಬಂದು ಶಿಕ್ಷಕರ ಬಲ್ಯ ವಿದ್ಯಾಭ್ಯಾಸ ಪಡಿತಾವು.
ಹೌದು. ಹೌದ್ರಿ ಸರ. ಹೌದು ಹೌದ್ರಿ ಸರ.
ಅಂತ ವಿದ್ಯಾಭ್ಯಾಸ ಪಡಿತಕ್ಕಂಥ ಮಕ್ಕಳಿಗೆ ಯಾವುದೇ ಜಾತಿ ಭೇದ ಇಲ್ಲದ
ಹೌದು
ಏನು ಬೋಧನೆ ಮಾಡ್ತಾರಲ್ಲ ಅವರಿಗೆ ಗುರು ಅಂತಾರು.
ಹೌದು ಹೌದ್ರಿ.
ಗುರು ಅಂತಂದ್ರ ಅಜ್ಞಾನ, ರು ಅಂತಂದ್ರ ಜ್ಞಾನ. ಅಜ್ಞಾನ ಅಂಧಕಾರ ಹೋಗಲಾಡಿಸಿ ನಿಜವಾದ ಜ್ಞಾನ ಯಾವ ಬಿತ್ತಲ್ಲ ಅವನಿಗೆ ಗುರು ಅಂತಾರು.
ಹೌದು ಹೌದು ಹೌದ್ರಿಪ್ಪ.
ಅದಕ್ಕ ಕಲ್ಮೇಶ್ ಮಾಸ್ತರ್ ಒಂದು ಮಾತು ಹೇಳಿದ್ರು, ತಮಗೆಲ್ಲ ಗೊತ್ತೈತಿ.
ಸಿದ್ಧರದ್ ಏನ್ ಬೆಳೆಸಿರಿ ಸರ್ ನೀವು ಸರ್?
ಸರ, ಸಿದ್ಧರು ನೀವು ಏನು ಬೆಳೆಸ್ರಿ, ಏನು ಮಾತಾಡ್ರಿ ನೋಡ್ರಿ.
ಹೌದು ಹೌದು.
ಕೈಲಾಸದೊಳಗ ಸಪ್ತ ಗಜದ ಲಿಪಿ ಅಂತ ಯಾರಿಗೂ ಓದಕ್ಕಾಗ್ಲಿಲ್ಲ.
ಹೌದು.
ಅದನ್ನ ಅಮೋಘ ಸಿದ್ಧ ಮುತ್ಯ ಓದಿ ಹೇಳಿ ಅವಾಗ ಅಗಮವನ್ನು ಓದಿದಕ್ಕಾಗಿ ಅಮೋಘ ಸಿದ್ಧ ಅನ್ಸ್ಕೊಂಡ, ಬುದ್ಧಿ ನೋಡಿ ಸಿದ್ಧ ಅನ್ಸ್ಕೊಂಡಂತ ಮಾತು ಹೇಳಿದ್ದೆ.
ಇದು ಇದು ಸಿದ್ಧರದು ಏನು ಶರಣರದು?
ಅಲ್ಲ, ಕಲ್ಮೇಶ್ ಮಾಸ್ತರ್ಗೆ ಹೆಂಗಾಗತ್ತೈತಿ ಗೊತ್ತೈತೇನ?
ಹೆಂಗಾಗತೈತ್ರಿ?
ಆ ಬಹಳ ದಿವಸಕ್ಕೆ ಗಂಡ ಹೆಂಡತಿ ಕೂಡಿ ಒಂದು ಅಪ್ಪಪುರ ಮಗನ ಹಡದಿರತ್ತ.
ಏನೋ ಬಾಳ ವರ್ಷ ಆದ್ಮೇಲೆ ಒಂದು ಮಗು ಹುಟ್ಟಿತ್ತು.
ಮಗು ಹುಟ್ಟಿತ್ತು, ಅಪ್ಪಪುರ ಮಗನ ಹಡದಿರಲ್ಲ.
ಹೌದು.
ಮಗು ಏನ್ ಮಾಡ್ತಿತ್ತಂದ್ರ
ಏನ್ ಮಾಡ್ತಿದ್ರಿ?
ಆ ಅಪ್ಪಗ ಅವ್ವ ಹತ್ತಿತ್ತು, ಅಪ್ಪಗ ಅವ್ಗ ಅಪ್ಪ ಹತ್ತಿತ್ತು.
ಅಂದ್ರ ಅನ್ವತಕತ್ ಹೇಳಿ
ಅಪ್ಪಗ ಅವ್ವ ಹತ್ತಿತ್ತು, ಅವಾಗ ಅಪ್ಪ ಹತ್ತಿತ್ತು. ಬಹಳ ದಿವ್ಸಕ್ಕೆ ಹುಟ್ಟೈತಿ ಅಪ್ಪಪುರ ಮಗ ಅಂದ್ರ ಅನವತ್ತಕತ್ತೇಳಿ ಬಿಟ್ಟು ಬಿಟ್ರು.
ತಂದೆ ತಾಯಿಗಳು.
ತಂದೆ ತಾಯಿಗಳು ಬಿಟ್ಟು ಬಿಟ್ಟು ಒಂದು ದಿವಸ ನಮ್ಮ ಗೌಡ್ರ ಅಂತವ್ರು ಮನೆಗೆ ಬಂದ್ರು.
ಹೌದು, ಎಲ್ಲಿಗೆ ನೋಡ್ತಮ್ಮೆ ನಿಮ್ಮಪ್ಪ?
ಎಲ್ಲಿ ಹೋಗ್ಯಾನ ನಿಮ್ಮ ಅಪ್ಪ ಅಂತ ಕೇಳು.
ಹೌದು.
ಅವಾಗ ಹುಡುಗ ಏನ್ ಹೇಳ್ಬೇಕು?
ಏನಂತ ಹೇಳ್ತಾನ ನಿಮ್ಮಪ್ಪ? ಏನ್ ಮಾಡತ್ತೇನಂತ ಕೇಳ್ಕೊಡಿ.
ನಿಮ್ಮ ಅಪ್ಪ ಏನ್ ಮಾಡತ್ತಾನ ಅಂತ ಕೇಳ್ಪಟ್ಟಿಗೆ, ನಮ್ಮ ಅಪ್ಪ ರೊಟ್ಟಿ ಮಾಡತ್ತಾನ್ರಿ ಅನ್ನೋ.
ಹೌದು ಹೌದು
ಅಲ್ಲ ಅನ್ನೋ ಗೌಡ ಅಂದ್ರು, ಇವ್ರ ಅಪ್ಪ ರೊಟ್ಟಿ ಕೂತಾನ ಅಂದ್ರು ಅವ್ರು.
ಹೌದು.
ಗೌಡ ಅಂತಾರ, ನಿಮ್ಮ ಅಪ್ಪ ರೊಟ್ಟಿ ಮಾಡ್ತಾರ, ಮತ್ತೆ ನಿಮ್ಮ ಅವ್ವ ಏನ್ ಮಾಡತ್ತಾಳ ಹೋದ್ರು.
ಹುಡುಗ ಏನ್ ಹೇಳ್ತಾನ್ರಿ?
ಹುಡುಗ ಅಂತಾನ, ನಮ್ಮ ಅವ್ವ ದಾಡಿ ಮಾಡ್ಕೊತಾಳ್ರಿ ಅನ್ನೋ.
ಹೌದು ಹೌದು.
ಕಲ್ಮೇಶ್ವರ ಹಿಂಗ ಮಾತಾಡಬೇಡ್ರಿ.
ಏ
ಜಗತ್ತಿನೊಳಗ ನಲವತ್ತು ವರ್ಷ ಆಡಿಲತ್ರಿ, ತಲೆಯಾಡ ಕೂದಲು ಬೆಳಗಾಗು ನಿಮ್ಮ.
ಆ ವಯಸ್ಸಿಗೆ ಆಗಿಲ್ರಿ, ಬಿಸಿಲಿಗೆ ಯಾವ.
ಹ ಏ ಬಿಸಿಲಲ್ಲ, ಅನುಭವ ನೋಡ್ರಿ. ಯಾಕಂದ್ರ ತಿಳಿದವ್ರ ಅದರಿ, ಶಾನ್ಯಾರ ಅದರಿ ಅಂತ ಹೇಳಿ ಒಂದು ಮಾತು ಹೇಳ್ತನು.
ಹೌದು
ಈ ಮಾತು ಕಲ್ಮೇಶ್ ಮಾಸ್ತರ ನೀ ಸುಳ್ಳು ಅಂತೇಳಿ ಮುರಿದು ಮಾತಾಡಿದಂದ್ರ ನಿನಗೆ ಶರಣಾಗಿ ಹೋಗ್ತಾನೆ. ಮತ್ತ ನಾ
ಹೌದು ಹೌದು.
ನಾನು ಒಂದು ದೃಷ್ಟಾಂತ ಕೊಟ್ಟಿದ್ದೆ ಸತ್ಯ ಸಿದ್ಧರು.
ಏನಂತ್ರಿ?
ಏನು ಮೂರು ಮಾತು ಮೂರು ದೃಷ್ಟಾಂತ ನಾ ಕೊಟ್ಟಿದ್ದೆ. ಏನು ಮಾತಾಡಿದ್ದೆ ಅಂತಂದ್ರ, ಕಲ್ಸಟ್ಟಿ ಮಲಸಟ್ಟಿ ಮುತ್ತು ಬಂಗಾರ ಬೆಳ್ಳಿ ಬಂಗಾರ ತುಂಬಿಕೊಂಡು ನಾವಿನ್ಯಾಗ ಹೋಗ್ತಿದ್ರು.
ಹೌದು
ಅಂತ ಸಮಯದೊಳಗ ಮಾಧುಲಿಂಗ ನಾನು ಒಬ್ಬ ಬರ್ತೇನಂದ.
ಹೌದು
ಜಾಗಿಲ್ಲ ಅಂತ ಹೇಳಿ ಕಾಲಕ್ಕಾಗಿ ಆ ಏನದ ಅಂತ ಕೇಳ್ಬೇಡಿ, ನಾವು ದೊಣ್ಣೆ ಪತ್ರ ತುಂಬಿದ್ವಿ ಜಾಗಿಲ್ಲ ಅಂದ್ರು. ಆ ನೀವು ದೊಣ್ಣೆ ಪತ್ರ ಅಂದ್ರೆ ಹಂಗೆ ಆಗ್ಲಿ ಅಂತೇಳಿ ಮಾಧುಲಿಂಗ ಅಂದ. ದೊಣ್ಣೆ ಪತ್ರೋಳಿ ಅದು ಅವ್ರು ಕರ್ಕೊಂಡು ಹೋಗ್ಲಿಕ್ಕಾಗಿ ಪವಾಡ ಏನು ಮಾಡಿದ ಮಾಧುಲಿಂಗ?
ಹೌದು. ಏನ್ ಪವಾಡ ಆಯ್ತು?
ಅದೇ ಭೀಮಾ ನದಿ ದಂಡಿ ಮ್ಯಾಲ ತುಂಬಿದ ಹೊಳೆಯಾಗ ಹೆಗಲ ಮ್ಯಾಗಿನ ಕಂಬಳಿ ತೆಗೆದು ಹಾಸಿ ಅದ್ರ ಮ್ಯಾಲ ಕುಂತ ದಡ ಸೇರ್ಯಾನು
ಮಾಧುಲಿಂಗ.
ಮಾಧುಲಿಂಗ. ಇದು ಸತ್ಯ ಸಿದ್ಧರು ಮಾಡಿದ ಪವಾಡ ಅಂತ ಹೇಳಿ ನಾನು.
ಹೌದು ಹೌದು.
ಹೋಗಿ ಹೆಚ್ಚು ಕಡೆ ಕಲ್ಸಟ್ಟಿ ಮಲ್ಸಟ್ಟಿ ಚೀಲ ನೋಡ್ತಾರು ದೊಣ್ಣೆ ಪತ್ರೋಳಿ ಆತಕ್ಕಾಗಿ. ಯಪ್ಪ ಮಾಧುಲಿಂಗ, ನಾವು ನಿನಗೆ ಸುಳ್ಳು ಹೇಳಿದ ತಪ್ಪಾಗ್ಯದ ಅಂತೇಳಿ ಶರಣ ಪಾದಿಗೆ ಬಿದ್ದಾರ.
ಓ
ಹೊಳ್ಳಿ ಮತ್ತೆ ಮುತ್ತು ರತ್ನ ಬೆಳ್ಳಿ ಬಂಗಾರ ಮಾಡಿ ಕೊಟ್ಟಾರ ಅಂತ ಹೇಳಿನಿ.
ಹೌದು ಹೌದು.
ಇಂಥವು ಸತ್ಯ ಸಿದ್ಧರು ಮಾಡಿ ಕೀರ್ತಿ ಉಳಿಸ್ಯಾರ ಅಂತೇಳಿ ಮಾತಾಡಿ.
ಎಲ್ಲಿ ಸಿದ್ರ ಪವಾಡ ಹೇಳಿ ಹೇಳ್ತಾರ ಅವರು.
ಯಾಕಂದ್ರ ಅರ್ಧುಟ್ಟ ಗಂಟೆ ಮಾತಾಡ್ಬೇಡ್ರಿ ಕಲ್ಮೇಶ್ ಮಾಸ್ತರ್ ಅವ್ರ.
ಹೌದು
ಜಗತ್ತಿನೊಳಗೆ ಎಷ್ಟೋ ಮಂದಿ ಜೋಡಿ ನೀವು ಹಾಡ್ಯಾರಿ, ನಾವು ಹಾಡ್ಯಾವು.
ಹೌದು.
ಮತ್ತ ಹಾಡು ಶುರು ಹನುಮಂತ ಮಾಸ್ತರ್ ಬರ್ತಂಗತ್ ನಿಮ್ಗೆ ಗೊತ್ತೈತಿ.
ಗುರ್ತದರಿಪ್ಪ, ಗುರ್ತದ.
ಹಾ, ಬಾಳ ಎಚ್ಚರಲೆ ಮಾತಾಡ್ರಿ. ಯಾಕಂದ್ರ ಇವತ್ತ ನೀವು ಸಿದ್ಧರ ವಿಷಯ ನಾ ಮಾತಾಡತ್ತೀನಿ, ಶರಣರ ವಿಷಯ ನೀವು ಮಾತಾಡ್ತೀರ ಅಂದ್ರ ಏನು ಚಂದ ಕತ್ತಿ ಹೇಳಿ ನೋಡ್ಬೇಕ್ರಿ.
ಹಾ, ಒಂದ್ ಹೇಳಿದ್ರಿಪ್ಪ ಶರಣದು.
ಹಾ, ಒಂದು ಅದು ಏನು ತಿನಿಕ್ಯಾಡಿ ಜಿಗದ್ಯಾಡಿ.
ಹೌದು
ಯಾಕಂದ್ರ ಮಾತು ಮಾತಾಡಿದ್ರ ನಾಲ್ಕು ಮಂದಿ ತಲೆ ಹೌದ್ ಅಂದಿರ್ಬೇಕು.
ಹೌದು.
ಅದಕ್ಕೆ ಹೇಳ್ಯಾರ ಮಹಾತ್ಮರು, ಕಳ್ಳರ ಸುಳ್ಳರ ಗೆಳತನ ಮಾಡಬೇಡರು, ಮಳ್ಳರ ಮಾತು ಕೇಳಿ ಮಣಿತನ ಹೊಡಿಬ್ಯಾಡರು, ಅರ್ಥ ನಡೆಯದವ ಅನುಭವ ನುಡಿಬ್ಯಾಡರು, ಒಳಗ್ ಹೊಲಸಿಟ್ಟು ಮ್ಯಾಲ ತೊಳಿಬ್ಯಾಡ್ರಿ.
ಏನಂತ್ರಿ? ಹೌದು ಹೌದು. ಒಳಗೊಲ ಸೆಟ್ಟು ಮ್ಯಾಲ ತೊಳೆದ್ರಿ.
ನಾವು ಬಲ ಅಂತೇಳಿ ನೀವು ಒಳಗ್ ಹೊಲಸಿಟ್ಟುಕೊಂಡು ನೀವೇ ಅವ್ರೊಂದ್ ಮಾತಂದ್ರು, ನಾ ನಿನ್ನೆ ಹಾಡೀನಿ ಮೊನ್ನೆ ಹಾಡೀನಿ, ನಿನ್ನೆ ರಾತ್ರಿ ಕಲ್ಮೇಶ್ ಮಾಸ್ತರ ಎತ್ತು ಗಳಿಸರು ಬಿಟ್ಟೆ ಹೋಗುದದ, ನಿನಗೆ ಎತ್ತ ಇರ್ತೈತೆ ಅಟ್ಟು ಮಾಡುದದ.
ಏನಂತ್ರಿ? ಹೌದು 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 ಹೌದು
ಯಾಕ ಭಗವಂತ ನನಗೆ ನೌಕರಿ ಕೊಟ್ಟಾನ, ಮೊನ್ನೆ ಶಿರಾಡೋರ್ ಹಾಡೀನಿ, ನಿನ್ನೆ ಹಗಲಿ ಚತ್ತ ಹಾಡೀನಿ, ಇವತ್ತು ಇಲ್ಲಿ ಇತ್ತು ನಂದು ಅಫ್ಜಲ್ಪುರ ತಾಲೂಕ ಉಡುಚಾನ್ ಅಂತಕ್ಕಂಥ ಕಾರ್ಯಕ್ರಮ ಬಂದಿತ್ತು ನಿನ್ನೆ ರಾತ್ರಿಗೆ.
ಹೌದು.
ನಾನು ಗುಲ್ಬರ್ಗ ಜಿಲ್ಲಾದಿಂದ ಎರಡು ನೂರ ಎಪ್ಪತ್ತು ಕಿಲೋಮೀಟರ್ ಹೋಗುದ, ಎರಡು ನೂರ ಎಪ್ಪತ್ತು ಕಿಲೋಮೀಟರ್ ಬರುದ, ಈ ಕಾರ್ಯಕ್ರಮಕ್ಕೆ ಟಚ್ ಆಗಂಗಿಲ್ಲ ಅಂತೇಳಿ ನಾನು ಕಾರ್ಯಕ್ರಮ ಹಿಡಿದಿಲ್ಲ.
ಹೌದು ಹೌದು
ನಾನು ಮನ್ಯಾಗರೆ ಮಕ್ಕೋಲಿ ಏನಾರ ಮಕ್ಕೋಲಿ, ನೀ ದಿನ ಹಾಡುವ ಲೆಕ್ಕ ಇಲ್ಲಿ ಯಾರು ಮಾಡಕ್ ಹಚ್ಚಾರ ಅದನ್ನು ಬರೋಬ್ಬರಿ ಮಾಡು.
ಹೌದು ಹೌದು
ಅದಕ್ಕೆ ಹೇಳ್ಯಾರ ಅರ್ಥ ನಡೆಯದವ ಅನುಭವ ನುಡಿಬಾರದು, ಒಳಗೆ ಹೊಲಸಿಟ್ಟ ಮ್ಯಾಲ ತೊಳೆಯಬಾರದು.
ಹೌದು.
ಅದಕ್ಕೆ ಹೇಳ್ಯಾರ ಕಲ್ಮೇಶ್ ಮಾಸ್ತರ, ಎಮ್ಮೆ ತುಪ್ಪಕ್ಕ ಜೂನ ಹೊತ್ತಂಗಿಲ್ಲ, ಎತ್ತಿನ ಕೊಳ್ಳಾಕ ಬುದ್ಧಿ ಕಟ್ಟಂಗಿಲ್ಲ.
ಹೊಚ್ಚಾರ ಅವ್ರೀಗ ಹೊಚ್ಚಾರ, ಅದಕ್ಕ ಮಳಿ ಹೆಚ್ಚಾಗೈತೆ.
ಹಾ, ಅದಕ್ಕೆ ಹೇಳುದದ ತಿಳ್ಕೊಂಡು ಯಾರಿಗೆ ಏನ್ ಆಗ್ಬೇಕಾಗ್ಯದ.
ಅಂತ ಸತ್ಯ ಸಿದ್ಧರು ಯಾರಿಗೇನ್ ಕೊಟ್ಟಾರ? ಇನ್ನ ಮುಂದೆ ಮಾತಾಡೋದ.